ನಮಸ್ಕಾರ ವೀಕ್ಷಕರೇ ಬಿ ಹೆಪಿ ಗೋಲ್ಡ್ ಚಾನಲ್ ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ ವೀಕ್ಷಕರೇ ನಾನು ಈ ವಿಡಿಯೋವನ್ನು ಬಹಳ ದಿನದ ನಂತರ ಮಾಡ್ತಾಯಿದ್ದೇನೆ ಶನಿ ವಿಚಾರವಾಗಿ ಸಾಕಷ್ಟು ಸಲ ನಮಗೆ ಹೆದರಿಕೆ ಭಯ ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂದರೆ ನಮ್ಮ ಜಾತಕದಲ್ಲಿ ಬಲಾಬಲಗಳು ಏನಿದೆ ಶನಿ ರಾಹು ಕೇತುಗಳ ಇವೆಲ್ಲ ಸ್ಥಿತಿಗತಿಗಳು ಹೇಗಿದೆ ಹೇಳ್ತಕ್ಕಂಥದ್ದು ನಾವು ಸಾಮಾನ್ಯವಾಗಿ ತಿಳಿದುಕೊಳ್ತಾ ಇರ್ತೇವೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಳ ವಿಶೇಷವಾಗಿ ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶ ಹೇಳತಕ್ಕಂಥದ್ದು ನೋಡಿ ಬಹಳ ವರ್ಷಗಳ ನಂತರ ಶನಿ ಮೀನರಾಶಿಗೆ ಬರ್ತಾಯಿರ್ತಕ್ಕಂಥದ್ದು ಸುಮಾರು ಮೂವತ್ತು ಮೂರು ವರ್ಷಗಳ ನಂತರ ಶನಿ ಮೀನರಾಶಿಗೆ ಬರ್ತಾ ಇರತಕ್ಕಂಥದ್ದು ಈ ಶನಿ ಪ್ರವೇಶದಿಂದ ಮೀನರಾಶಿಯವರಿಗೆ ಯಾವ ರೀತಿಯ ಫಲಾಫಲಗಳು ಉಂಟಾಗತ್ತೆ ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ಮಾಡಲೇಬೇಕು ಅಂತಕ್ಕಂಥದ್ದು ಹಾಗಾದರೆ ಮೀನರಾಶಿ ಮತ್ತು ಮೀನ ಲಗ್ನ ಹೇಳ್ತಕ್ಕಂಥದ್ದು ಮೀನ ರಾಶಿಯಲ್ಲಿ ಹುಟ್ಟಿದಿರ್ತಕ್ಕಂಥವರಿಗೆ ಮತ್ತು ಮೀನ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಶನಿಯ ಒಂದು ಪ್ರಭಾವದಿಂದ ಯಾವ ರೀತಿಯೆಲ್ಲ ಶುಭ ಯೋಗ ಅಥವಾ ಏನಾದರೂ ತುಂಬ ತೊಂದರೆಗಳಾಗತ್ತಾ ಅಥವಾ ಆಪತ್ತುಗಳು ಏನಾದರೂ ಆಗತ್ತಾ ಇನ್ನಿಷ್ಟು ಶನಿ ಪ್ರವೇಶದಿಂದ ಇನ್ನೇನಾದರೂ ಸಮಸ್ಯೆಗಳು ಉದ್ಭವಿಸುತ್ತಾಳತಕ್ಕಂಥದ್ದೆಲ್ಲ ಈ ನಮ್ಮ ವಿಡಿಯೋದಲ್ಲಿ ಸವಿಸ್ತಾರವಾಗಿ ನಾನು ತಿಳಿಸಿಕೊಡ್ತೇನೆ ಮೊದಲಿಗೆ ಬಂದು ಶನಿ ಹೇಳತಕ್ಕಂಥವನು ಆಯುಷ್ಯಕಾರಕ ಹೇಳತಕ್ಕಂಥದ್ದು ಯೋಗಕಾರ ಕಳತಕ್ಕಂಥದ್ದು ಉದ್ಯೋಗಕಾರಕ ಅಳ್ತಕ್ಕಂಥದ್ದು ಹಾಗೆ ಸೇವಕತ್ವದ ವಿಚಾರ ಹೇಳ್ತಕ್ಕಂಥದ್ದು ಕಬ್ಬಿಣ ಹೇಳತಕ್ಕಂಥದ್ದು ಹಾಗೆ ಜೀವನೋಪಾಯ ಮಾಡ್ತಕ್ಕಂತಹ ವ್ಯವಹಾರ ಹಾಗೆ ಮದ್ಯಪಾನ ಎಳ್ಳೆಣ್ಣೆ ಕಂಬಳಿ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿರ್ತಕ್ಕಂಥವನು ಹಾಗೆ ಕಾರಾಗ್ರಹ ದುಃಖ ದಾರಿದ್ರ್ಯ ಹೇಳತಕ್ಕಂಥದ್ದು ಹಾಗೆ ವ್ಯವಸಾಯೋಪಕರಣಗಳ ವ್ಯವಹಾರಗಳು ವಾತರೋಗ ದುರಭ್ಯಾಸ ಈ ಥರದ ಒಂದಷ್ಟು ಕಾರ್ಮಿಕ ಸಿಬ್ಬಂದಿಗಳ ಕೆಲಸಗಳು ಹಾಗೆ ಈ ಥರದ ಒಂದಷ್ಟು ಶನಿಯನ್ನು ಪ್ರತಿನಿಧಿಸ್ತಕ್ಕಂತಹ ವಿಚಾರಗಳು ಇನ್ನೂ ಹಲವಾರು ವಿಚಾರಗಳಿದೆ ನಾನು ಇದನ್ನೆಲ್ಲ ಒಂದು ಸಂಕ್ಷಿಪ್ತವಾಗಿ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಹಾಗಾದರೆ ಜನ್ಮ ಶನಿ ಹೇಳ್ತಕ್ಕಂಥದ್ದು ಮೀನರಾಶಿಯವರಿಗೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ ನಾನು ಇದನ್ನು ಮುಂಚಿತವಾಗಿ ಮುಂಚಿತವಾಗಿಯೇ ಇದ್ದೇನೆ ಯಾಕೆಂದರೆ ನಿಮಗೆ ಇದರ ವಿಚಾರಗಳು ನಿಮಗೆ ಪೂರ್ತಿ ಪ್ರಮಾಣದಲ್ಲಿ ನಿಮಗೆ ಸಿಗಬೇಕು ಹಾಗೆ ಇದರ ಅರಿವು ನಿಮಗೆ ಸಿಗಬೇಕು ಅತಕ್ಕಂಥದ್ದು ಮುಂದೆ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಮಾಡಬೇಕಾ ಬ್ಯಾಡ್ ಆಲೋಚನೆಯನ್ನು ಮಾಡಿಬಿಟ್ಟು ಕೆಲಸಗಳನ್ನು ಮಾಡಿಕೊಂಡ್ರೆ ಅಥವಾ ನಿಮ್ಮ ಜಾತಿಗಳ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿಕೊಂಡು ಮಾಡಿದರೆ ತುಂಬ ಸಹಾಯವಾಗತ್ತೆ ಹೇಳ್ತಕ್ಕಂಥ ಒಂದು ಉದ್ದೇಶದಿಂದ ಹೇಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಈಗ ಜನ್ಮಶನಿ ಪ್ರಾರಂಭವಾಗ್ತಾ ಇರ್ತಕ್ಕಂಥದ್ದು ಮೀನಲಗ್ನದವರಿಗೆ ನೋಡಿ ಸಾಮಾನ್ಯವಾಗಿ ಈ ಮೀನರಾಶಿಯವರು ಅನೇಕ ಕೆಲಸ ಕಾರ್ಯಗಳಲ್ಲಿ ತೊಡಕುಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ನಿಮಗೆ ಅನಿಸ್ತಾ ಇರಬಹುದು ನಿಮ್ಮ ಟೈಮ್ ಚೆನ್ನಾಗಿಲ್ಲ ಎಲ್ಲೋ ಒಂದಷ್ಟು ಕಷ್ಟಗಳು ಬರ್ತಾ ಇದೆ ನಿಧಾನಗತಿಯಲ್ಲಿ ಏನೋ ಒಂದು ರೀತಿ ನಿಮಗೊಂದು ಫೀಲಿಂಗು ಒಂದು ಭಾವನೆ ಆಗ್ತಾ ಇರಬಹುದು ಯಾಕೆ ನಮಗೆ ಹೀಗಾಗ್ತಾ ಇದೆ ಯಾಕೆ ನಮಗೆ ಈ ಥರ ಕಷ್ಟಗಳು ಬರ್ತಾ ಇದೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಮಗೆ ಕಷ್ಟಗಳೆಲ್ಲ ನಾವು ಬರ್ತಾನೆ ಇದೆ ಹೇಳ್ತಕ್ಕಂಥದ್ದು ಯಾಕೆ ಹೇಳ್ತಕ್ಕಂಥದ್ದು ನಿಮಗೊಂದು ಸೂಚನೆ ನಿಮಗೆ ಕಾಡ್ತಾ ಇರ್ಬೋದು ಮೊದಲು ಚೆನ್ನಾಗಿದ್ದೆ ಈ ಸಮಯದಲ್ಲಿ ಚೆನ್ನಾಗಿ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಹಾಗೆ ಕುಟುಂಬ ವಿಚಾರದಲ್ಲಿರ್ಬೋದು ನೆಮ್ಮದಿಯಾಗಿರ್ತಕ್ಕಂಥ ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಸಂಗತಿಯಿಂದ ನಾವು ಇದ್ವಿ ಯಾಕೋ ಈಗ ಮಕ್ಕಳು ಕೂಡ ಇದ್ದಾರೆ ಹೆಂಡತಿಯೂ ಕೂಡ ಇದ್ದಾರೆ ಗಂಡನೂ ಕೂಡ ಇದ್ದಾನೆ ಹಾಗೆ ಜನಗಳೆಲ್ಲರೂ ಕೂಡ ನಮಗೆ ಇದ್ದಾರೆ ನಾವು ಎಷ್ಟೇ ಇದ್ದರೂ ಕೂಡ ನಮ್ಮಿಂದ ಸಹಾಯವನ್ನು ಪಡ್ತಕ್ಕಂಥವ್ರು ಇವತ್ತು ನಮಗೆ ವಿರೋಧಿಗಳಾಗ್ತಾ ಇದ್ದಾರೆ ಹೇಳ್ತಕ್ಕಂಥದ್ದು ನಿಮಗೊಂದು ಫೀಲಿಂಗ್ ಬರ್ತಾ ಇರಬಹುದು ಮನಸ್ಸಿಗೆ ಅನಿಸ್ತಾ ಇರ್ಬೋದು ವೀಕ್ಷಕರೇ ಇದು ಏನಾಗುತ್ತೆ ಇದು ನೀವು ನೀವಾಗೇ ಮಾಡಿಕೊಂಡಿರ್ತಕ್ಕಂಥದ್ದಲ್ಲ ಇದು ಗ್ರಹಗತಿಗಳ ಅನುಸಾರವಾಗಿ ಬರ್ತಕ್ಕಂಥದ್ದು ಫಲಾಫಲಗಳು ಹೇಳ್ತಕ್ಕಂಥದ್ದು ಗ್ರಹಗತಿಗಳಿಂದ ಮಾನ ಸನ್ಮಾನ ಅವಮಾನ ಇವೆಲ್ಲವೂ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು ಹಾಗಾಗಿ ಇವೆಲ್ಲವೂ ಕೂಡ ಆಗ್ತಾ ಯೋಗ ಯೋಗಾಯುಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಹೇಳ್ತಕ್ಕಂಥದ್ದು ನಾನು ಇದರಲ್ಲಿ ಒಂದಷ್ಟು ಎಚ್ಚರಿಕೆಯ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಏನಪ್ಪ ಅದು ಎಚ್ಚರಿಕೆಯ ವಿಚಾರ ಜನ್ಮ ಶನಿ ಹೇಳ್ತಕ್ಕಂಥದ್ದು ಇದು ಸಾಡೆ ಸಾತ್ ಶನಿ ಹೇಳ್ತಕ್ಕಂಥದ್ದು ಮೀನರಾಶಿಯಲ್ಲಿ ಎರಡೂವರೆ ವರ್ಷ ಹಾಗೆ ಮೇಷರಾಶಿಯಲ್ಲಿಯೂ ಕೂಡ ಎರಡೂವರೆ ವರ್ಷ ಅಂದರೆ ನೀವು ಇನ್ನು ಐದೂವರೆ ವರ್ಷಗಳ ಕಾಲ ಶನಿಯಿಂದ ಇರಬೇಕಾಗಿರ್ತಕ್ಕಂಥದ್ದು ಶನಿಯ ಅಧೀನದಲ್ಲಿ ಹೇಳತಕ್ಕಂಥದ್ದು ಆಯಿತಾ ಹಾಗಾದರೆ ನಿಮ್ಮ ವ್ಯಾಪಾರ ಅಭಿವೃದ್ಧಿಗಳೆಲ್ಲವೂ ಹೇಗೆ ಎತ್ತಸಾಗ್ತಾ ಇರುತ್ತೆ ಹೇಳ್ತಕ್ಕಂಥಂದರೆ ನಿಮ್ಮ ಜಾತಕದಲ್ಲಿ ಶನಿಯು ಬಲಿಷ್ಠವಾಗಿದ್ದರೆ ಯೋಗಗಳು ಚೆನ್ನಾಗಿದ್ದರೆ ನಿಮಗೆ ಲಾಭದಾಯಕವಾಗಿ ಇದ್ದೇ ಇರುತ್ತೆ ಹೇಳ್ತಕ್ಕಂಥದ್ದು ಹಾಗೆ ನಿಮ್ಮ ಜಾತದಲ್ಲಿ ಕೂಡ ಪ್ರಬಲವಾದಂಥ ದೈವ ಬಲ ಹೇಳತಕ್ಕಂಥದ್ದು ಹಾಗೆ ನಿಮ್ಮ ಜಾತಿಯಲ್ಲಿ ಪೂರ್ವಾರ್ಧಿತ ಕರ್ಮದ ಶೇಷಗಳು ಏನು ಇಲ್ಲಾಳಾಗಿದ್ದಲ್ಲಿ ನೀವು ತುಂಬ ಅದೃಷ್ಟವಂತರು ಅಂತೂ ಕೂಡ ಹೇಳುತ್ತೆ ತುಂಬ ಧನಾಗಮನವು ಕೂಡ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು ಅಧಿಕಾರ ಪ್ರಾಪ್ತಿಯಾಗತ್ತೆ ಹಾಗೆ ರಾಜಕೀಯ ಕ್ಷೇತ್ರದಲ್ಲಿ ವಿಜಯವೂ ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ ಹೇಳತಕ್ಕಂಥದ್ದು ಹಾಗೆ ಶನಿಯಿಂದ ನ್ಯಾಯಾಂಗದಲ್ಲಿ ಬಂಧನ ಆಗತಕ್ಕಂಥದ್ದು ಅಪಕೀರ್ತಿಗಳಿಗೆ ಒಳಗಾಗತಕ್ಕಂಥದ್ದು ಕುಟುಂಬದಲ್ಲಿ ದೌರ್ಜನ್ಯ ಈ ಥರದ ಒಂದಷ್ಟು ಭೀತಿಗಳು ಉಂಟಾಗತಕ್ಕಂಥದ್ದು ಇಷ್ಟು ದಿವಸ ಇಲ್ಲದೇ ಇರತಕ್ಕಂಥದ್ದು ಮುಂದಿನ ಒಂದಿನ ಕಿರಿಕಿರಿಗಳು ಉಂಟಾಗ್ತಾ ಇರತಕ್ಕಂಥದ್ದು ಈ ಥರದ ಒಂದಷ್ಟು ಸಮಸ್ಯೆಗಳು ಕೂಡ ಉದ್ಭವಿಸ್ತಾ ಇರತಕ್ಕಂಥದ್ದು ಶನಿಯ ಪ್ರಭಾವದಿಂದ ಇರತಕ್ಕಂಥದ್ದು ಹಾಗೆ ನಿಮ್ಮ ಯೋಗಗಳೆಲ್ಲವೂ ಚೆನ್ನಾಗಿದೆ ಅಂತಿದ್ದರೆ ಇನ್ನು ಒಂದಷ್ಟು ಸಮಯದಲ್ಲಿ ಏನಾಗುತ್ತೆ ಶನಿ ಹೇಳ್ತಕ್ಕಂಥದ್ದು ನಿಮ್ಮನ್ನು ಕಷ್ಟಕ್ಕೆ ತೆಗೆದುಕೊಂಡೋಗಿ ಸಿಲ್ಕ್ ಹಾಕಿಬಿಡ್ತಾನೆ ನಿಮಗದು ಗೊತ್ತಾಗೋದೇ ಇಲ್ಲ ಯಾವ ರೀತಿ ಕಷ್ಟಗಳಲ್ಲಿ ಸಿಕ್ಕಾಕ್ಬಿಟ್ಟೆ ಏನಾಯಿತು ನನಗೆ ಹೇಳ್ತಕ್ಕಂಥದ್ದು ತುಂಬ ಬುದ್ಧಿವಂತರು ಇರ್ತೀರಿ ಜಾಣತನ ಇರ್ತೀರಿ ಎಲ್ಲವೂ ಚೆನ್ನಾಗಿರುತ್ತೆ ಏನೋ ಒಂಥರ ಆ ಕ್ಷಣದಲ್ಲಿ ನಿಮ್ಮ ಮತಿ ಭ್ರಮಣ ಯೋಗಗಳತಕ್ಕಂಥದ್ದು ಮೈಂಡು ಬ್ಲಾಕ್ ಆಗಿಬಿಡುತ್ತೆ ಏನು ಮಾಡಿದೆ ಏನು ತಪ್ಪು ಕೆಲಸ ಮಾಡಿಬಿಟ್ಟೆ ನಾನು ಏನು ಆ ಥರದ ನಿರ್ಧಾರವನ್ನು ತೆಗೆದುಕೊಂಡು ಉದ್ವೇಗಕ್ಕೆ ಒಳಗಾದ್ನೋ ಈ ಥರದ ಒಂದಷ್ಟು ಸಮಸ್ಯೆಗಳಲ್ಲೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಹುಟ್ಟುತ್ತಾ ಇರುತ್ತೆ ವೀಕ್ಷಕರೇ ಅಷ್ಟೇ ಅಲ್ಲ ನಿಮ್ಮ ಯೋಗಗಳು ನಿಮಗೆ ಚೆನ್ನಾಗಿದ್ದರೆ ಅಧಿಕ ಧನಲಾಭವೂ ಕೂಡ ಪ್ರಾಪ್ತಿಯಾಗುತ್ತೆ ಶನಿಯು ನಮ್ಮ ನಿಮ್ಮ ಜಾತಕಲ್ಲಿ ಬಲಿಷ್ಠನಾಗಿಯೂ ಯೋಗಕಾರಕನಾಗಿಯೂ ಭಾಗ್ಯಕಾರಕನಾಗಿಯೂ ಧನಕಾರಕನಾಗಿ ಇದ್ದರೆ ಮೀನರಾಶಿಯವರಿಗೆ ಮೀನ ಲಗ್ನದವರಿಗೆ ಯಾವುದೇ ಥರದ ಸಮಸ್ಯೆಗಳು ಕೂಡ ಇರುವುದಿಲ್ಲ ಅಂತಕ್ಕಂಥದ್ದು ಒಮ್ಮೆ ನಿಮ್ಮ ದಶಾ ಸಂಧಿಗಳ ವಿಚಾರಣೆ ದಶಾ ಸಂಧಿಗಳು ಏನು ನಡೀತಾ ಅದನ್ನೆಲ್ಲ ಪೂರ್ಣವಾಗಿ ಪರಿಶೀಲನೆ ಮಾಡಿಕೊಳ್ಳಿ ಹಾಗೆ ವ್ಯವಹಾರ ಕ್ಷೇತ್ರದಲ್ಲಿ ಲಾಭ ನಷ್ಟ ಅನೇಕ ದಿನಗಳಿಂದ ನೀವು ನಷ್ಟವನ್ನು ಹೊಂದುತ್ತಾ ಇದ್ದೀರಿ ಅಥವಾ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲಾಡ್ತಕ್ಕಂಥದ್ದು ನಿಮ್ಮ ಬಾಡಿಗೆ ಮನೆಯಲ್ಲಿದ್ದೀರೋ ಅಥವಾ ಸ್ವಂತ ಮನೆಯಲ್ಲಿದ್ದೀರೋ ಅಥವಾ ಮನೆಯನ್ನು ಲೀಜಿಗೆ ಹಾಕ್ಕೊಂಡಿದ್ದೀರೋ ನಿಮ್ಮ ಮನೆಯ ವಾಸ್ತುಗಳ ಬಗ್ಗೆ ಗಮನವನ್ನು ಹರಿಸಬೇಕಾಗಿರ್ತಕ್ಕಂಥದ್ದು ಏನಾದರೂ ಮನೆಯಲ್ಲಿ ವಾಸ್ತು ದೋಷಗಳಿರಬಹುದು ಅಥವಾ ಬೇರೆ ಬೇರೆ ಥರದ ಸಮಸ್ಯೆಗಳಿರಬಹುದು ಹೇಳ್ತಕ್ಕಂಥದ್ದು ಕೂಡ ಚಿಂತನೆ ಮಾಡಿ ನಮ್ಮಲ್ಲಿ ಎಲ್ಲ ರೀತಿಯಾದಂಥ ಒಂದು ಸರಳ ಪರಿಹಾರವೂ ಕೂಡ ನಿಮಗೆ ಸಿಗುತ್ತೆ ವಾಸ್ತು ದೋಷ ಪರಿಹಾರ ಮಂತ್ರ ಸಾಧನ ಮತ್ತು ಯಂತ್ರ ಸಾಧನ ಮತ್ತು ತಂತ್ರ ಸಾಧನ ಹೇಳ್ತಕ್ಕಂಥದ್ದು ಇವೆಲ್ಲವನ್ನು ನಿಮ್ಮ ನಿಮ್ಮ ದೋಷಕ್ಕೆ ಅನುಸಾರವಾಗಿ ನಾವು ಅದನ್ನು ಸಿದ್ಧತೆಯನ್ನು ಮಾಡಿ ನಿಮಗೆ ಕಳಿಸಿಕೊಡುವಂಥ ವ್ಯವಸ್ಥೆಯೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥದ್ದು ಹಾಗಾಗಿ ನಿಮ್ಮ ನಿಮ್ಮ ಜಾತೆಗಳನ್ನು ಹಾಗೆ ಇ ಇನ್ನಿತರದ ವಿಚಾರಗಳನ್ನೆಲ್ಲವೂ ಕೂಡ ಪರಿಸಿದಾಗ ಗೊತ್ತಾಗುತ್ತೆ ಇನ್ನು ವೀಕ್ಷಕರೇ ಕೆಲವೊಂದಷ್ಟು ನಮ್ಮ ವೀಕ್ಷಕರು ನಮಗೆ ಕರೆ ಮಾಡಿ ತಿಳಿಸ್ತಾ ಇರ್ತಾರೆ ನಮಗೆ ಹುಟ್ಟಿದ ಡೇಟ್ ಆಫ್ ಬರ್ತು ಚೆನ್ನಾಗಿ ಗೊತ್ತಿಲ್ಲ ಹುಟ್ಟಿದ ಸಮಯವೂ ಕೂಡ ಗೊತ್ತಿಲ್ಲ ಏನೋ ನಮ್ಮ ಪೂರ್ವಜರು ಒಂದು ಹೆಸರನ್ನು ಇಟ್ಟಿರ್ತಾರೆ ಹಾಗೆ ಅದರ ಆಧಾರ ಮೇಲೆ ಹೇಗಾದರೂ ಮಾಡಿ ತಿಳಿಬೋದತಕ್ಕಂಥದ್ದು ವೀಕ್ಷಕರೇ ನಿಮ್ಮ ವಯಸ್ಸು ನಿಮ್ಮ ಹೆಸರು ಮತ್ತು ನಿಮ್ಮ ಭಾವಚಿತ್ರದ ಮೂಲಕ ಕೂಡ ನಿಮ್ಮ ಏನು ಸಮಸ್ಯೆಗಳು ನಡೀತಾ ಇದೆ ಅಂತಕ್ಕಂಥದ್ದು ಅದನ್ನು ಅವಲೋಕನ ಮಾಡಿ ಅದನ್ನು ರಿಸರ್ಚ್ ಮಾಡಿ ಅದನ್ನು ಫಲಾಫಲಗಳನ್ನು ಕೂಡ ನಾವು ತಿಳಿಸಲಾಗುತ್ತೆ ವೀಕ್ಷಕರೇ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ ಮಂಗಲವಾಗಲಿ ಈ ವಿಡಿಯೋದಲ್ಲಿ ಓಂ ಶನೇಶ್ವರಾಯನ ಮಹಾ ಹೇಳ್ತಕ್ಕಂಥ ಮಂತ್ರವನ್ನು ಹನ್ನೊಂದು ಬಾರಿ ಟೈಪ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ ಶನೇಶ್ವರನ ಕೃಪೆಗೆ ಸದಾ ಪಾತ್ರರಾಗಿರಿ ಅಂತ ಹೇಳ್ತಾ ಶುಭವಾಗಲಿ